ಎಲ್ಲರಿಗೂ ನಮಸ್ಕಾರ, ಅಪ್ಪಿಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಬಾದಾಮ್ ತಿನ್ಬೇಡಿ, ವಾಲ್ನಟ್ ಅನ್ನ ತಿನ್ಬೇಡಿ, ಗೋಡಂಬಿಯನ್ನ ತಿನ್ಬೇಡಿ, ತಿಂದ್ರೆ ಪಕ್ಕಾ ಹಾರ್ಟ್ ಅಟ್ಯಾಕ್ ಬರುತ್ತೆ ಅನ್ನೋ ಸುದ್ದಿಯನ್ನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ ಇಲ್ಲ ಕೇಳಿರ್ತೀರಾ. ಹಾಗಾದ್ರೆ ಈ ಡ್ರೈ ಫ್ರೂಟ್ಸ್ ಆರೋಗ್ಯಕ್ಕೆ ಒಳ್ಳೇದಾ ಕೆಟ್ಟದಾ? ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಅಪಾಯ ಆಗುತ್ತಾ? ಈ ಬಗ್ಗೆ ತಜ್ಞರು ಏನ್ ಹೇಳ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಾದ್ರೆ ನಿಜಕ್ಕೂ ಡ್ರೈ ಫ್ರೂಟ್ಸ್ ಅಪಾಯಕಾರಿನ, ಹೃದಯಕ್ಕೆ ಆಪತ್ತು ತರುತ್ತಾ? ಡ್ರೈ ಫ್ರೂಟ್ಸ್ನ ಅಸಲಿ ಸತ್ಯ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ತಜ್ಞರು ತಿಳಿಸಿದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೇನೆ. ಡ್ರೈ ಫ್ರೂಟ್ಸ್ಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಯಿಲ್ ಅಂಶ ಇರುತ್ತೆ. ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ, ಎಲ್ಲಕ್ಕಿಂತ ಮುಖ್ಯವಾಗಿ ಹಾರ್ಟ್ಗೆ ಒಳ್ಳೇದಲ್ಲ ಅನ್ನೋದು ಕೆಲವರ ವಾದ. ಡ್ರೈ ಫ್ರೂಟ್ಸ್ ರಕ್ತದಲ್ಲಿ ಟ್ರೈಗ್ಲಿಸರೈಡ್ ಅನ್ನ ಹೆಚ್ಚು ಮಾಡುತ್ತೆ. ಟ್ರೈಗ್ಲಿಸರೈಡ್ ಅಂತ ಅಂದ್ರೆ ಇದು ಒಂದ್ ರೀತಿಯ ಕೊಬ್ಬಿನ ಅಂಶ. ಹೀಗಾಗಿ ಈ ಡ್ರೈ ಫ್ರೂಟ್ಸ್ಗಳನ್ನ ತಿನ್ನೋದ್ರಿಂದ ಇದರ ನೇರ ಪರಿಣಾಮ ಹೃದಯದ ಮೇಲೆ ಬೀಳುತ್ತೆ. ಇದರಿಂದ ಹಾರ್ಟ್ ಅಟ್ಯಾಕ್ ರಿಸ್ಕ್ ಹೆಚ್ಚಾಗುತ್ತೆ ಅನ್ನೋದು ಕೆಲವರ ವಾದ. ಹಾಗಾದ್ರೆ ನಿಜಕ್ಕೂ ಡ್ರೈ ಫ್ರೂಟ್ಸ್ನಿಂದ ಹಾರ್ಟ್ಗೆ ಅಪಾಯ ಇದೆಯಾ, ನಿಮ್ಮ ಹೃದಯಕ್ಕೆ ಅಪಾಯ ಇದೆಯಾ? ಸಂಶೋಧನೆಗಳು ಏನ್ ಹೇಳುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಇದಕ್ಕೆ ಸಂಬಂಧಪಟ್ಟಂತೆ ಸ್ಪೇನ್ನಲ್ಲಿ ಒಂದು ಸ್ಟಡಿ ನಡೀತು. ಅದರ ಹೆಸರು ಪ್ರೆಡಿಮೇಡ್ ಸ್ಟಡಿ ಅಂತ. ಇದರಲ್ಲಿ ಡ್ರೈ ಫ್ರೂಟ್ಸ್ ತಿನ್ನೋರಲ್ಲಿ ಹಾರ್ಟ್ ರಿಸ್ಕ್ ಕಡಿಮೆ ಇದೆ ಅನ್ನೋದು ಗೊತ್ತಾಗಿದೆ. ಇದೊಂದೇ ಅಲ್ಲ, ಪ್ರಪಂಚದಲ್ಲಿ ದೊಡ್ಡ ದೊಡ್ಡ ಹೆಲ್ತ್ ಆರ್ಗನೈಸೇಷನ್ಗಳಿವೆ. ಎಕ್ಸಾಂಪಲ್ಗೆ ಅಮೆರಿಕನ್ ಹಾರ್ಟ್ ಅಸೋಸಿಯೇಷನ್, WHO ಆಗಿರ್ಬೋದು. ಈ ಎಲ್ಲ ಹೆಲ್ತ್ ಆರ್ಗನೈಸೇಷನ್ಗಳು ಕೂಡ ಡ್ರೈ ಫ್ರೂಟ್ಸ್ ಅನ್ನ ಹಾರ್ಟ್ ಬೆನಿಫಿಷಿಯಲಿ ಅಂತ ಹೇಳ್ತವೆ. ಇದರಿಂದ ಹಾರ್ಟ್ಗೆ ಏನೂ ತೊಂದರೆ ಇಲ್ಲ ಅಂತ ಹೇಳ್ತವೆ, ಸೈಡ್ ಎಫೆಕ್ಟ್ ಏನೂ ಇಲ್ಲ ಅಂತ ಹೇಳ್ತವೆ. ಇವರೆಲ್ಲರ ಪ್ರಕಾರ ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ, ಹೆಲ್ದಿ ಕೊಲೆಸ್ಟ್ರಾಲ್ ಸಿಗುತ್ತೆ ಡ್ರೈ ಫ್ರೂಟ್ಸಿಂದ, ಬ್ಯಾಡ್ ಕೊಲೆಸ್ಟ್ರಾಲ್ ಇದರಿಂದ ಕಡಿಮೆ ಆಗುತ್ತೆ, ನಿಮ್ಮ ಬಾಡಿಗೆ ಒಳ್ಳೆಯ ನ್ಯೂಟ್ರಿಷನ್ ಸಿಗುತ್ತೆ. ಸೈನ್ಸ್ ಪ್ರಕಾರ, ರಿಸರ್ಚ್ ಪ್ರಕಾರ ಡ್ರೈ ಫ್ರೂಟ್ಸ್ನಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಹಾರ್ಟ್ ಬ್ಲಾಕೇಜ್ ಆಗಲ್ಲ, ಹಾರ್ಟ್ಗೆ ತೊಂದರೆ ಇಲ್ಲ ಅನ್ನೋದು ಸ್ಟಡಿ ಹೇಳ್ತವೆ. ಆದರೆ ಒಂದ್ ನೆನಪಿರ್ಲಿ ವೀಕ್ಷಕರೇ, ಆರೋಗ್ಯಕ್ಕೆ ಸಿಕ್ಕಾಪಟ್ಟೆ ಒಳ್ಳೇದು ಅಂಥೇಳಿ ಕೆಜಿ ಗಟ್ಟಲೆ ತಿನ್ನೋದಕ್ಕೆ ಹೋಗಬೇಡಿ. ಕೆಜಿ ಗಟ್ಟಲೆ ತಿಂದರೆ ಆಗ ಸೈಡ್ ಎಫೆಕ್ಟ್ ಆಗತ್ತೆ ಅನ್ನೋದನ್ನ ಮರಿಬೇಡಿ. ಅತಿಯಾಗಿ ಯಾವುದೂ ಕೂಡ ತಿನ್ನೋದಕ್ಕೆ ಹೋಗಬಾರ್ದು. ಹೆಲ್ದಿ ಅಂತ ಸಿಕ್ಕಾಪಟ್ಟೆ ಕೈಗೆ ಇಷ್ಟು ಸಿಕ್ತು ಅಂಥೇಳಿ ತಿನ್ನೋದಕ್ಕೆ ಹೋಗಬೇಡಿ. ಆಗ ಖಂಡಿತ ಸೈಡ್ ಎಫೆಕ್ಟ್, ಬೇರೆ ಬೇರೆ ರೀತಿಯ ಸೈಡ್ ಎಫೆಕ್ಟ್ಗಳು ಆಗೋದಕ್ಕೆ ಶುರುವಾಗುತ್ತೆ. ಹಾಗಾದ್ರೆ ತಜ್ಞರ ಪ್ರಕಾರ ಡ್ರೈ ಫ್ರೂಟ್ಸ್ ಅನ್ನ ಹೇಗ್ ತಿನ್ಬೇಕು, ದಿನಕ್ಕೆ ಎಷ್ಟು ತಿನ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೀವ್ ಯಾವಾಗ್ಲೂ ಡ್ರೈ ಫ್ರೂಟ್ಸ್ ತಿನ್ನುವಾಗ ಅದನ್ನ ನೆನೆಸಿಟ್ಟು ನಂತರ ತಿಂದ್ರೆ ಒಳ್ಳೇದು ಅಂತಾರೆ ತಜ್ಞರು. ಡ್ರೈ ಫ್ರೂಟ್ಸ್ಗಳನ್ನ ನೆನೆಸಿ ತಿನ್ನೋದ್ರಿಂದ ಏನ್ ಲಾಭ ಇದೆ? ಡ್ರೈ ಫ್ರೂಟ್ಸ್ನಲ್ಲಿ ಫ್ಯಾಟಿಕ್ ಆಸಿಡ್ ಅನ್ನೋ ಪದಾರ್ಥ ಇರುತ್ತೆ. ಈ ಫ್ಯಾಟಿಕ್ ಆಸಿಡ್ ಒಳ್ಳೇದಲ್ಲ. ನೆನೆಸಿ ತಿಂದ್ರೆ ಫ್ಯಾಟಿಕ್ ಆಸಿಡ್ ಪ್ರಮಾಣ ಕಡಿಮೆ ಆಗುತ್ತೆ. ಇದರಿಂದ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಐರನ್ ಕಂಟೆಂಟ್ ನಮ್ಗೆ ಚೆನ್ನಾಗಿ ಸಿಗುತ್ತೆ. ಇನ್ನು ಡ್ರೈ ಫ್ರೂಟ್ಸ್ನಲ್ಲಿ ಫೈಬರ್ ಅಂಶ ಹೆಚ್ಚಾಗಿರುತ್ತೆ. ಇದರ ಲಾಭ ಕೂಡ ನಮ್ಗೆ ಸಿಗುತ್ತೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತೆ. ಇದು ಎಲ್ರಿಗೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿ ಬೇಕಾಗಿರುವಂತಹ ಶಕ್ತಿ. ಇನ್ನು ಅಕ್ರೋಟ್ನಂತಹ ಡ್ರೈ ಫ್ರೂಟ್ಸ್ ನಮ್ಮ ಮೆದುಳಿಗೆ, ಮೆಮೊರಿಗೆ ತುಂಬಾ ಒಳ್ಳೆಯದು. ಇನ್ನು ಅಕ್ರೋಟ್ ಶೇಪ್ ಕೂಡ ಬ್ರೈನ್ ರೀತಿನೇ ಇರುತ್ತೆ. ಇದು ಮೆಮೊರಿ ಪವರ್ ಅನ್ನ ಇಂಪ್ರೂವ್ ಮಾಡುತ್ತೆ. ಇನ್ನು ಡ್ರೈ ಫ್ರೂಟ್ಸ್ನಲ್ಲಿ ವಿಟಮಿನ್ಸ್ ಕೂಡ ಹೇರಳವಾಗಿ ಸಿಗುತ್ತೆ. ಇದರಿಂದ ನಿಮ್ಮ ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ. ಡ್ರೈ ಫ್ರೂಟ್ಸ್ ತಿನ್ನಿ, ಆದ್ರೆ ನೆನೆಸಿ ತಿನ್ನಿ ಅಂತ ತಜ್ಞರೇ ಸಜೆಸ್ಟ್ ಮಾಡ್ತಾರೆ, ಫಾಲೋ ಮಾಡಿ. ಪ್ರಮುಖವಾಗಿ ಡ್ರೈ ಫ್ರೂಟ್ಸ್ನಿಂದ ಆಂಟಿ ಆಕ್ಸಿಡೆಂಟ್ ಪ್ರಮಾಣ ಹೆಚ್ಚಾಗಿರುತ್ತೆ. ಇದು ದೇಹದಲ್ಲಿ ಉರಿಯೂತವನ್ನ ಕಡಿಮೆ ಮಾಡಿ ಕ್ಯಾನ್ಸರ್ ಜೀವಕೋಶಗಳು ಹೆಚ್ಚಾಗದಂತೆ ತಡೆದು ಉಳಿದ ಜೀವಕೋಶಗಳನ್ನ, ಅಂದ್ರೆ ಹೆಲ್ದಿ ಜೀವಕೋಶಗಳ ರಕ್ಷಣೆ ಮಾಡುತ್ತೆ ಅಂತಾರೆ ತಜ್ಞರು. ಇನ್ನು ನಿಮ್ಗೆಲ್ಲ ಗೊತ್ತು, ಬ್ಯಾಡ್ ಕೊಲೆಸ್ಟ್ರಾಲ್ ದೇಹಕ್ಕೆ ತುಂಬಾ ಕೆಟ್ಟದು. ಇದರಿಂದ ಹಾರ್ಟ್ ಸಮಸ್ಯೆ ಬರ್ಬೋದು, ಕ್ಯಾನ್ಸರ್ನಂತಹ ಸಮಸ್ಯೆ ಕಾಡ್ಬೋದು. ಆದ್ರೆ ಇದು ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡುತ್ತೆ. ಹಾಗಾದ್ರೆ ಒಬ್ಬ ಮನುಷ್ಯ ಎಷ್ಟು ಡ್ರೈ ಫ್ರೂಟ್ಸ್ ಅನ್ನ ತಿನ್ಬೋದು? ತಜ್ಞರ ಪ್ರಕಾರ ಒಬ್ಬ ಮನುಷ್ಯ ದಿನಕ್ಕೆ 25ರಿಂದ 28 ಗ್ರಾಂನಷ್ಟು ಡ್ರೈ ಫ್ರೂಟ್ಸ್ ಅನ್ನ ತಿನ್ಬೋದು. ಇದಕ್ಕಿಂತ ಹೆಚ್ಚು ಬೇಡ ಅಂತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಡ್ರೈ ಫ್ರೂಟ್ಸ್ ರಿಯಾಲಿಟಿ ಏನು ಅನ್ನೋದು. ನೀವು ಸಿಕ್ಕಾಪಟ್ಟೆ ಡ್ರೈ ಫ್ರೂಟ್ಸ್ ತಿಂತೀರಾ, ನಿಮ್ಗೆ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳು ಇದೆ ಅಂತ ಅಂದ್ರೆ ನೀವು ಒಂದ್ಸಲ ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದನ್ನ ಮರಿಬೇಡಿ. ಆರೋಗ್ಯದ ವಿಚಾರದಲ್ಲಿ ಯಾವುದೇ ರಾಜಿ ಇರಬಾರ್ದು, ಯಾವುದೇ ಅನುಮಾನ ಇರಬಾರ್ದು. ಹೀಗಾಗಿ ನಿಮ್ಮ ವೈದ್ಯರ ಬಳಿಯೂ ಕೂಡ ಈ ಬಗ್ಗೆ ನೀವು ಸಲಹೆ ಪಡೆಯೋದು ಒಳ್ಳೆಯದು. ನೋಡಿದ್ರಲ್ಲ ವೀಕ್ಷಕರೇ, ಡ್ರೈ ಫ್ರೂಟ್ಸ್ನಿಂದ ಏನೆಲ್ಲ ಅಮೇಸಿಂಗ್ ಬೆನಿಫಿಟ್ಸ್ ಇದೆ ಅಂತ ಹೇಳಿ. ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.